ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ಎಮ್ಮೆ ನಿನಗೆ ಸಾಟಿಲ್ಲ. ಬಿಸಿಲು ಮಳೆ ಬಿರುಗಾಳಿ ಎದುರು ನೀ ಅಳುಕದೆ ಮುಂದೆ ಸಾಗುವೆ. ಅರೆ ಹುಯ್ ಅರೆ ಹುಯ್ ಅರೆ ಹುಯ್.
ಏನಪ್ಪ ಅಳದಾರ ಭಾರಿ ರೆಕಾರ್ಡ್ ಹಾಕತ್ತಿರ, ಜೋರದ ಬಿಡಪ್ಪ.
ಬರ್ರಿ ಮಾವರ.
ಏನ್ ವಿಷಯವಪ್ಪ?
ಏನೈತ್ ನಮ್ ಕೆಲಸ?
ಹಾ,
ಹೊತ್ತು ಹೊಂಟ್ರ ಹೊತ್ತು ಮುಳುಗಿದ್ರ ಇಟ್ರದ ಚಾಕ್ರಿ ಮಾಡ್ಕೋತ ಇರೋರಿ.
ಹೌದಾ?
ಮತ್ರಿ ಮಾವ ನೀವೇ ಮಾಡಿದ್ರಿ?
ಏನಪ್ಪ ನಮ್ಮದು ಏನ್ ಕೇಳ್ತಿ, ಮಂಡ ಸಾಬ್ರಿ ನಂಗ ತಿರ್ಗಾಡ್ಕೋತಿರೋದು, ಮನ್ಯಾಗ ಕೂತ್ರ ಹೆಂಗಸರ್ ಕಾಟ, ಅವನಿಗೆ ಎಲ್ಲಾರು ಬಂದ ಇದು ಮಾಡ್ಬೇಕಂದ್ರೆ ಏನೂ ಆಗಲ್ದು.
ಹಾ
ಮತ್ತು ಕುಡಿಯಾಕಾರ ನೋಡಿ ಹೋಗ್ಬೇಕಂದ್ರ ಕಿಶಾರು ಆಗ್ತಿಲ್ಲ, ಏನ್ ಸಾಕಾಗೋಯ್ತು ನಮಗೂ.
ಹಾ ಹಾ ಅತ್ತಿ ಕಡೆ ಇಸ್ಕೋಬೇಕು ರೊಕ್ಕ.
ಏ ಅತ್ತ ಕಡೆ ಏನು ತಗೋತೀವೋ ಮಾರ, ಮನ್ಯಾಗ ಕೂತ್ರ ಆಕಿ ಹೆಂಗ್ ಬೇಕಂತ ಇದು ಮಾಡ್ತಾರೆ. ನಾವು ಮನ್ಯಾಗ ಕೂತ್ ರೊಕ್ಕ ಕೊಡ್ದ ನನಗೆ ಸರಿಯಾಕ.
ಆತ್ ಬಿಡ್ರಿ ಮಾವ್ರ, ಮತ್ತೇನು ಭಾಳ ದಿವ್ಸ ಬಂದ್ರಿ ಕಡೆ?
ಏನಪ್ಪ ನಾಗ ನಿಮ್ಮ ಕಡೆಯಿಂದ ಬನ್ನಟ ಯಾವ ಒಂದು ನಿಮ್ಮ ಅತ್ತೆ ಒಂದು ದುಡ್ಡು ಸಾಕತೈತಿ.
ಹ್ಮ್ ಹಾ
ಮತ್ತೆ ಅದೇ ಒಟ್ಟು ಏನು ಒಟ್ಟು ತಿಂದು ದಾಡ್ಸಾಗ್ಲತ್ತಿ, ಒಂದು ಎಮ್ಮೆ ತೊಗೋಬೇಕಂತ ಬಂದೇನಿ.
ಹಾ
ಏನಾಕೈತಿ ಆ ಸಲ ನೋಡ್ಕೊತ ಬಂದೇನಿ. ಮತ್ತೆ ಯಾವ ಇದ್ರ ನಿಮ್ಗೆ ನೋಡಪ್ಪ ಹೇಳುವ.
ಕರೆನ ಹೇಳಾಗತ್ತೆ ಮೋ ಎಮ್ಮಿ ತಗೊಳವ.
ಹ್ಞೂ ಹೋಗಪ್ಪ, ತಗೋಬೇಕಾಗೈತಿ.
ಅಲ್ಲ, ಅತ್ತಿ ಸಲ ಎಮ್ಮಿ ತಗೊಳಗತ್ತಿ ಅಂದ್ರ ಮತ್ತ ಪುಣ್ಯ ಮಾಡಿದ್ಲ ಮತ್ ನಿನ್ನಂತ ಗಂಡನ ಬಿಡಾಕೆ.
ಏ ಮತ್ತೆ ಆಕಿ ನಾನು ನೋಡಿ ಪುಣ್ಯ ಮಾಡ್ಯಾಳ, ಆಕಿನ ನಾ ಪುಣ್ಯ ಮಾಡೀನಿ.
ಹಾ ಅದು ಕರೆ ಬಿಡ.
ಆಕ್ ಬಿಡಪ್ಪ, ಮತ್ತೆ ಇರ್ಲಿ.
ಹಾ
ನಮ್ಗ ಒಂದ್ ಎಲ್ಲ ಒಂದ್ ಚಲೋ ಮೇಲೆ ನೋಡ್ಯಾರ ನೋಡಲ್ಲ.
ಹ್ಮ್ ಚಲೋ ಎಮ್ಮೆ ಅಂತಿಲ್ಲ ಮಾಮ. ಹ್ಮ್. ಮಾವ ಚಲೋ ಸಿಕ್ತು ಬಾ ನಿಮ್ಗೆ. ನನಗೂ ಸಾಕಾಗೈತಿ ಮಂಡ ಎಮ್ಮೆ ಜೋಡಿ ಗುದ್ದಾಡಿ ಗುದ್ದಾಡಿ. ಹಂಗಾರ ಮಾಡಿ ಇದನ್ನ ನಿನಗ ತಗಲ್ ಹಾಕಿ ಅವನು ಇದನ್ನ ಮೊದಲು ಹಂಪ್ ಹೊಡೆದ್ರ ಆತಿದನ್.
ಏನ್ ಚಂದ ಮಾಡೈತಿವಪ್ಪ ಏಕ?
ಏನಿಲ್ಲ ಮಾವ, ಅದು ಚಲೋ ಎಮ್ಮೆ ಅಂದಿಲ್ಲ, ನೋಡ ನದ ಎಲ್ಲಿ ಸಿಗ್ತಾವ ಚಲೋ ಅಂತೇಳಿ ವಿಚಾರ ಮಾಡತ್ತೀನಿ.
ಹಾ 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 ಹಾ
ಒಂದ್ ಮಾತು ಹೇಳಮ್ಮ, ಸುಳ್ಳು ಮತ್ತೆ ನಿನಗೆ ಚಲೋ ಏನ್ ಬೇಕಿಲ್ಲ ಈಗ?
ಹಾಂ ಹೇಳಪ್ಪ. ಚಲೋ ಏನ್ ಬೇಕಲ್ಲ?
ಚಲೋ ಏನ್ ಬೇಕಂದ್ರ ಸುಳ್ಳು ನೀ ಅಲ್ಲಿ ಯಾಕೆ ಹುಡುಕಾಡ್ಕೊತ ಹೋಗಿ ಮತ್ ನೋಡ್ಬಿಡದ.
ಹಾಂ
ಇದ ಚಲೋ ಎಮ್ಮೆ ಐತಿ ನೋಡಿ ನಮ್ದ ಬೇಷ್ ಆಗತ್ತ ತಗೊಂಡ್ರ.
ಹೌದಪ್ಪ,
ನೋಡಿ ಹೆಂಗೈತಿ ನಿನಗ ಮನಸ್ಸಿಗೆ ಬಂದ್ರ ತಗೋ, ಅದ್ರಾಗ ಏನಿಲ್ಲ ನೋಡು.
ನೋಡ್ತೀನಪ್ಪ. ಅಲ್ಲಪ್ಪ, ಬಾಲ್ ಯಾಕೋ ಮಂಡತ್ತನ ಇದ್ರದ?
ಏ ಏನಿಲ್ಲ ಮಾವ, ನಾವು ಕಸ ಹೊಡಿಯೋತ್ನಾಗ ದಿನಕ್ಕೆ ಒಂದ್ ನೂರ ಎಂಟು ಸಲ ಬರೀ ಮಗಕ್ ಬಡದ್ ಬಡದ್ ಮಾಡ್ತೈತ.
ಹಾಂ
ಅದಕ್ಕ ಇದ್ರ ಸಾಕಾಗೈತಿ ಸಮ ಅಂತೇಳಿ ಒಂದ್ ದಿವ್ಸ ಮನ್ಕೊಂಡಾಗ ಕತ್ತರ್ಲೆ ಕಟ್ ಮಾಡ್ಬಿಟ್ಟೆ ನಾನು.
ಹಾಂ ಅಲ್ಲ ಆದಳಪ್ಪ, ಏನಂದಪ್ಪ ಇದ್ರದ?
ನೋಡ್ಮ, ನಾ ಏನ್ ನಿನಗ ಭಾಳ ಹೇಳಂಗಿಲ್ಲ, ಬ್ಯಾರೆ ಎಲ್ರ ಮಾರಕ್ ಹೋದ್ರ ಹಂಗಿರ್ತದ.
ಹಾಂ ಹ್ಞೂ
ಈಗ ಸದ್ಯಕ್ಕೆ ಯಾರಿಗೆ ತಗೋ ಹೊಂಟ್ರ ಎಂಬತ್ ಎಂಬತ್ತೈದ್ರ ಮುಂದ್ ಹೋಗತ್ತ.
ಹ್ಞೂ ಹೌದಾ?
ಸುಮ್ ಮತ್ತಿನ್ನ ಇಲ್ಲೇ ಇದ್ದೂರಾಗಿರತ್ತ.
ಹ್ಞೂ
ಆ ನಿನಗ ಮತ್ತ ಅತ್ತಿಗೆ ಸಂಬಂಧ ಒಂದ್ ಹತ್ತು ಸಾವಿರ ರೂಪಾಯಿ ಕಮ್ಮಿ ಅದ್ರ ಆಗಲ್ದಕ್ಕ.
ಐನಕ್ಕೆ ಹೆಂಗೈತಪ್ಪ?
ಏ ಹೈನಕ್ಕೆ ಏನ್ ಕೇಳ್ತೀಮ, ಆ ದಿನಕ್ಕೆ ಆರಾಮ ಒಂದ್ ಎಂಟರಿಂದ ಒಂಬತ್ತು ಲೀಟರ್ ಆರಾಮ್ ಕೊಡತ್ತ.
ಹಾಂ ಹಾಂ ಇಟ್ಟು ಇರ್ತೈತೆ. ಏನು ಹೇಳ್ತೀವಿ ಮರ, ಇಟ್ಟೇನು ಹಿಂಗಿರ್ತಾವು?
ಮತ್ ಏ ನಿನಗೇನ್ ಸುಳ್ಳು ಏನ್ ಮಾಡಕ್ ಬರತ್ ಮಾವ?
ಏ ನೋಡು ಮರ, ಮತ್ತೆ ಹೊರಗೆ ಎಮ್ಗಳು ಹಂಗೆ ಇರ್ತಾವು.
ಇಲ್ಲ ಇಲ್ಲ ಇಲ್ಲ, ಆರಾಮ್ ಹಿಂಡ್ಕೋ. ಇಲ್ಲೇ ಹೆಂಗ್ ನಿನಗೆ ಹೆಂಗ್ ಸುಳ್ಳು ಹೇಳಕ್ ಬರತ್ತೆ?
ಹ್ಞೂ
ಎಂಟರಿಂದ ಒಂಬತ್ತು ಲೀಟರ್ ಆರಾಮ್ ಕೊಡತ್ತ.
ಹ್ಞೂ
ಆ ನೋಡ್ ಮತ್ತ ಹ್ಞೂ ಅಂದ್ರ ಎಪ್ಪತ್ತರಂಗ ತೊಗೊಂಬಿಡ.
ಅದ್ರಂಗ ಭಾಳ ಆಗತ್ತಪ್ಪ.
ಅಲ್ಲೋ ಮಾವ, ಇದು ಇಲ್ಲೆಲ್ಲಿ ಸರಿದಾಗಿನ ಎಮ್ಮೆ ಅಲ್ಲಿದ
ಮತ್ತೆ ಎಲ್ಲಿದಪ್ಪ ಇದು?
ದುಬೈ ದುಬೈ ಎಮ್ಮೆ ಐತಿದ, ದುರ್ರಾ ತಳಿ ಇದೆ ಎಮ್ಮೆ.
ಎಂತ ದುರತಳಿ ಮರ, ಈ ನಮ್ಮೂರ ಇಂಥ ರಗಡದವು. ಇದು ಏನ್ ಸಿಕ್ತು ಮರ ನಿಮ್ಗೆ ದುರತಳಿ ಹೆಂಗ?
ಹೋಗು, ಅದೇನ್ ಕೇಳ್ತಿಲ್ಲ, ಅದೊಂದ್ ದೊಡ್ಡ ಸುದ್ದಿ ಐತದ.
ಹಾ
ನಾನು ಕಾಲೇಜ್ಗೆ ಹೋಗಿದ್ನ ಅವಾಗ, ಕಾಲೇಜ್ಗೆ ಹೋಗಿದ್ನಾಗ ಒಬ್ಬ ದುಬೈದ ದೋಸ್ತ್ ಬರ್ತಿದ್ದ ಕಾಲೇಜ್ಗ.
ಹಾ ಹಾ ಹಾ
ಅವನೊಮ್ಮೆ ಊರಿಗೆ ಕರ್ಕೊಂಬಂದಿದ್ದ, ಏನೋ ಜಾತ್ರೆ ಇತ್ತು ಊರಾಗ.
ಹಾ ಹಾ
ಅದಕ್ಕೆ ಜಾತ್ರೆ ಕರ್ಕೊಂಬಂದಾಗ ನಮ್ಮ ಒಂದ್ ನಾಲ್ಕು ಎಮ್ಮೆ ಇದ್ದು ಅವಾಗ, ಈಗ ಒಂದ್ ಎರಡು ಆಗ್ಯಾವ ಇಲ್ಲಿ.
ಹಾ ಹಾ
ಅವಾಗ ಒಂದ್ ನಾಲ್ಕು ಇದ್ದು, ಅದ್ರಾಗ ಒಂದ್ ಸೊಟ್ಟ ಒಂದ್ ಪೆಟ್ಟ ಎಂತೆಂತ ಅಂತ ಇಂತ ಆಕಾರ ತಪ್ಪಿದ್ದು ಇದ್ದು.
ಹಾ ಹಾ
ಅವ್ನ್ ನೋಡಿ ಅವಂಗ ಏನ್ ಅನಸ್ತಿ, ಏನ್ ಎಮ್ಮಿ ಕಟ್ಟಿಲ್ಲ ಹುಡ್ಗ ನೀ ಅಂತ ಹಾ ನನಗಂದ, ಏ ಏನಾಗೈತಪ್ಪ ಅಂತಾನೆ.
ನಿನಗ? ಹ್ಮ್ ಹ್ಮ್
ಏನ್ ಎಮ್ಮಿಗೆ ಆಕಾರನ ತಪ್ಪೈತಿ ಅವಕ್ಕ, ದುಬೈದ ಎಮ್ಮಿನ ಕೊಡ್ತೀನಿ ನಿನಗ, ಅದನ್ನ ತೊಗೊಂಬಂದ್ ನೋಡತ್ತಿ ಹೆಂಗ್ ಇರ್ತಾವ ಎಮ್ಮೆ ಅಂತ ತಂದ.
ಹ್ಮ್
ಅವಾಗ ಕೊಟ್ಟಿದ್ದ ಎಮ್ಮಿ ಕರ ಇದ ಹೆಂಗ್ ಆಗೈತ್ ನೋಡ.
ಹೌದಾ? ಏನಂದ್ರ ಅದೆಲ್ಲ ಮನಗಡ ಬೇಸಾಗೈತಿ. ಹೌದಪ್ಪ ಹಳಿದವ್ರ, ದುಬೈದೇನ್ ತಂದನ ಹೇಳ್ತೀನಿ ನೀನು.
ಹಾಮ
ದುಬೈದೇನ್ ತರ್ಬೇಕಾದ್ರೆ ಇದನ್ನ ಹೆಂಗಾರ ತೊಗೊಂಬಂದಿ, ಎದ್ರಾಗ ತೊಗೊಂಬಂದಿ ಇದನ್ನ?
<laughs> ಅದನ್ನೇ ಅದನ್ನೇ ಏನ್ ದೊಡ್ಡ ಸುದ್ದಿ ಐತ ಮಾವ ಅದ್ರದ.
ಹಾ ಅದ ಹೆಂಗಪ್ಪ?
ಅವ ಏನ್ ನಮ್ ದೋಸ್ತ ಎಮ್ಮಿ ಕೊಡ್ತೀನಿ ಅಂತೇಳಿ ತಂದ.
ಹಾ ಹಾ
ಆಯ್ತ ದೋಸ್ತ ಅಂತೇಳಿ ನಾವು ಹೂ ಅಂದ್ವಿ. ಅವ್ರ ಮನ್ಯಾಗಿದ್ರ ಎಮ್ಮಿ ಇದನ್ನ ವಿಮಾನದ ಹಾಕಿ ತೊಗೊಂಬರ್ತಂತ ಅಂತೇಳಿ ತಂದಾನ ಏರ್ಪೋರ್ಟ್ ಮಟ.
ಹ್ಮ್ ಹ್ಮ್ ಹಾ ಹಾ
ಅಲ್ಲಿ ತಂದ್ರ ನಾವನ ಎಮ್ಮಿ ಹತ್ಬೇಕ ಬಾಳ ಇದೆ ವಿಮಾನದಾಗ, ಒಟ್ಟ ಹತ್ತಾಕ್ ತಯಾರಿಲ್ಲ.
ಹತ್ತಲಿಲ್ಲ. ಹ್ಮ್
ಅಲ್ಲಿ ಇದ್ದವ್ರು ಇರ್ಲಾರ್ದವ್ರು ಎಲ್ಲಾರನು ಕರೆದ ಎಮ್ಮಿ ಗುದ್ದಾಡಿ ಹಚ್ಚಾಕ್ ತಯಾರು ಮಾಡಿದ ಆಮೇಲೆ ಒಟ್ಟ ಹತ್ತಾಕ್ ತಯಾರಿಲ್ಲ.
ಹಾ ಹಾ
ಹಿಂಗಾಗಿ ಏನ್ ಮಾಡ್ಬೇಕಂತೇಳಿ ಹೊಳ್ ನನಗ್ ಫೋನ್ ಹಚ್ಚಿದ.
ಹಾ
ನನಗ್ ಹಚ್ಚಂದ್ಲೆ ನಾ ಏನ್ ಮಾಡ್ಬೇಕ, ಏ ಹೆಂಗ್ರ ಮಾಡೋಪ್ಪ, ನಾ ಏನ್ ಮಾಡ್ಲಿ ಅಲ್ಲಿಗೆ ಹೆಂಗ ಇದ್ ಮಾಡ್ಲಿತ್ತ ನಾನು.
ಹ್ಮ್ ಹಾ
ಅವ ಏನಂದ, ಒಟ್ಟ ತಯಾರಿಲ್ಲಪ್ಪ ವಿಮಾನ ಹತ್ತಾಕಿದ, ನೀನ ಏನ್ರ ವ್ಯವಸ್ಥೆ ಮಾಡತ್ತೇಳ ತಂದ.
ಹಾ ನಿನಗ?
ಹಾ ನನಗಂದ.
ಹಾ
ಹಿಂಗ ನಂತ್ಲೆ ನಾ ಏನ್ ಮಾಡ್ಬೇಕಂತೇಳಿ ಒಂದ್ ಸ್ವಲ್ಪ ವಿಚಾರ ಮಾಡಿ, ನಮ್ಮ ಊರಾಗ ನಾಗಪ್ಪ ಅದನ್ಲ, ಅವ ಇಂಥ ದೊಡ್ಡ ದೊಡ್ಡ ಎಮ್ಮಿನ ಕ್ಯಾರಿ ತೊಗೊಂಡ್ ಹೋಗಿ ಮಾರಿ ಬಂದವ.
ಹಾ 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 ಒಂದು ಅವ್ರು ರೂಢ ಆಯ್ತು ಬಿಡವ್ರಿಗೆ.
ರೂಢ ಆಯ್ತು ಅವಂಗ ಹಿಂಗಾಗಿ ಮತ್ತೆ ಇದೇನ ಎಮ್ಮಿ ಕರ ಅವಾಗ ಕರ ಇತ್ತಲ್ಲ, ಅದು ಇದೇ ತಳತ್ತೇಳೆ ಮೂರ್ ಗಂಟೆ ಟಾಮ್ ಟಾಮ ಅದನ್ನ ಕೊಟ್ಟು ಕಳಿಸ್ಬಿಟ್ನಿ.
ಹ್ಮ್ ಹೌದು. ಹಾ ಹಾ ಹಾ
ಅವ ಏನ ಅವ್ರ ಮನೆ ಮುಂದೆ ಹೋಗಿ ಹಚ್ಚೋದು ತಡ, ಎಮ್ಮೆ ಟುಣುಕನ ಜಿಗದ್ ಹತ್ತಿಲ್ಲ ಗಾಡಿ ತಾನ ಹತ್ತಿ ಬರ್ತೆ.
ಹಾ ಕಾಣ ಆಯ್ತಲ್ಲ ಅಲ್ಲ, ಅವ್ನು ಶಾಣೆ ಐತಪ್ಪ.
ಹಿಂಗಾಗಿ ಹಾ ಶಾನ ಇತ್ತ. ಹಿಂಗಾಗಿ ಕರ ಅದ ಅವಾಗ ತಂದಿದ್ದ ಹಿಂಗೈತಿದ. ಒಟ್ ಬೇಷೈತ್ ಮಾ, ಒಟ್ಟ ನೀ ಏನ್ ಎಮ್ಮಿ ತಪ್ಸಕ್ ಹೋಗ್ಬೇಡ ಇದನ್ನ.
ಈಗೆಲ್ಲ ಏನ್ ಬೇಸಿಗೆ ಬಿಡಪ್ಪ. ಏನ್ ದುಬಾದಂಗ ಎಮ್ಮೆ ತಂದ್ ಮೇಸ್ತಿ ಅಂದ್ರೆ ನೀನು ದ್ವಾಡದಪ್ಪ, ಮತ್ತೆ ನೀನು ಬೇಸ್ ಹುಡುಗ. ಹಾ
ಅದೇನಿತ್ತಮ್ಮ ಹಂಗಿತ್ತದ ದುಬೈದ ಎಮ್ಮಿ ತಂದ ಮನ್ಯಾಗ ಕಟ್ಬೇಕತ್ತಿತ್ತನ ಮತ್ತ ಆಗೈತದ.
ಹಾ ಹಾ ಹ್ಮ್
ಅದಿರ್ಲಿ, ಮತ್ ಈಗ ಹೆಂಗ್ ಮಾಡವ ಎಮ್ಮಿ ತಗೊಳ್ ಇದನ್ನ?
ಏನು ಮತ್ತೆ ನೀ ರೇಟನ ಭಾಳ ಐತಪ್ಪ, ಎಪ್ಪತ್ತು ಸಾವಿರ ಅಂದ್ರೆ ಏನೋ ಭಾಳ ಆತು.
ಹ್ಮ್ ಹೇಳಮ್ಮ, ನಿನಗೆ ಹೆಂಗ ಅನಸುತ್ತ ಹಂಗ ಹೇಳ.
ನಾವು ಮಾತಾಡ್ತೀನಿ ಕೇಳ್ತೇನ ಹೇಳಿ ನೋಡಪ್ಪ, ನಾ ಹೇಳ್ತೀನಿ ನಿನಗೆ ಗ್ಯಾರಂಟಿ ಹೇಳ್ತೀನಿ ವಾಡದ ಐವತ್ತೈದು ಕೊಡ್ತೇನೆ ನೋಡು.
ಹ್ಮ್ ಹಾ ಇವತ್ತೈದ ಭಾಳ ಗೇರಾತ್ ಮಾವ.
ನೋಡು ತಮ್ಮ, ಏನಾರು ನೋಡಿ ಇದು ಮಾಡು.
ಅಲ್ಮ ಐವತ್ತ ಐವತ್ತೈದಕ್ಕ ಖಾಲಿ ಬಾಳ್ ಡೇಮಿನ ಹೊಕ್ಕ ಇವು ದುಬೈ ದೂರ ತಳಿ.
ಹ್ಮ್ ಹಾ
ಮತ್ತಿನ್ನ ಅಂತಾರ ನಿನಗ ಎಪ್ಪತ್ತು ಕೊಡತ್ನ ಇದನ್ನ ಇಲ್ಲ ಆಗಿದ್ದ ನೋಡ್.
ಹಾ
ಮತ್ ಸುಳ್ಳ ನಾ ಅಂತೂ ಹೇಳಿನಿ, ಕಳ್ಕೊಬೇಡ, ಚಲೋ ಎಮ್ಮೆ ಐತಿ.
ನೋಡಪ್ಪ, ಇನ್ನೇನು ಭಾಳ ಬಂದಿಲ್ಲ ನನಗೆ ನಿನಗೆ.
ಹ್ಮ್
ನೋಡಿ ಅದ್ರಾಗ ನಟ್ ಬಯಸ ಕೊಟ್ಟನದಿ ಕೊಡ.
ಹಾ
ಮತ್ತೆ ಇಲ್ಲಪ್ಪ ಅಂತಂದ್ರೆ ಇರ್ಲಿ. ಯಾಕ ಸುಮ್ ದುಬೈದ ಎಮ್ಮೆ ಅಂತ ಹೇಳಕತ್ತಿ, ದುರೈ ಅನ್ನಕತ್ತಿ.
ಹ್ಮ್ ಹ್ಮ್
ಅದಕ್ಕೆ ನಾ ನಿನಗೆ ತಗೋಬೇಕತ್ತಿ ಆಸೆ ಬಂದೈತಿ, ಅದಕ್ಕೆ ನಾ ತಗೊಳಕ್ ಬಂದೇನೆ.
ಹ್ಮ್ ಹ್ಮ್
ಮತ್ತೆ ಇನ್ನೊಂದು ಮಾತು ಹೇಳ್ತಾನ ಕೇಳ್ತಾನಂದಿ ಕೊಡ.
ಹಾ
ಅಲ್ಲ ಅಂದ್ರೆ ನೀನ್ ಎಮ್ಮೆ ಇಟ್ಕೊಂಡ್ಬಿಡ.
ಇಲ್ಲ ಮಾವ, ಅದು ಏನಾಗಿತ್ತಂದ್ರ ನಾವು ದುಬೈ ಹೋಗಿದ್ದಿಲ್ಲ, ಸುಮ್ ಮೇಸಾಕತ್ತೇಳ ಅಷ್ಟ್ ಕೊಟ್ಟಿದ್ದ ಅವನು ಅಲ್ಲಿ.
ಹ್ಮ್ ಹಾ ಹಾ
ಇನ್ನು ಹೊಳ ಮತ್ತ ಅವ ಯಾವಾಗ ಬರ್ತಾನೋ ಹೇಳಕ್ ಬರುದಿಲ್ಲ.
ಹಾ
ಬಂದಾಗ ಹೊಳ ಮತ್ತೆ ಅಂತ ಎಮ್ಮೆ ಆಟಕ್ಕೆ ಕೊಟ್ಟಿ ತನ್ಬಾರ್ದಲ್ಲ, ಅದಕ್ಕ ಸುಮ್ಮ ಅವ ನೋಡ್ ಮತ್ತ ಈಗಂದ್ರ ಬರಬ್ಬರಿ ಐತ ಅಷ್ಟ.
ಹೌದು ಬಿಡ. ಹ್ಮ್
ಅವ ಇನ್ನೊಂದ್ ಎರಡು ದಿವ್ಸ ನಾ ಬರ್ತನಂತ ತಂದಾನ.
ಹ್ಮ್
ಅವ ಬಂದ ಮತ್ ತಗೊಂಡ್ ಹೋಗೋದ್ ಹೋಗಿರ್ಬೇಕ ಹೇಳಕ್ ಬರುದಿಲ್ಲ.
ಹಾ
ಮತ್ ನೋಡ್, ಮತ್ ಎಷ್ಟಂದ್ರ ಬರಬ್ಬರಿ ಐತೆ. ಸುಮ್ ನಾವು ಹೇಳ್ತನ ಆದ್ರ ಏ ಮಾವಾರ ನಮ್ಮ ಅತ್ಯಾರ ನಮ್ಮವ್ರವ್ರ ಹಿಂಗಾಗಿ ಸ್ವಲ್ಪ ಅವ್ರಿಗೆ ಇನ್ನದ ಅವಶ್ಯಕತೆ ಇತ್ತು, ಅದಕ್ಕೆ ಕೊಟ್ರ ಅಂತೇಳಿ ಏನ್ರ ಹೇಳಿ ಸಂಭಾಳಿಸ್ತಾನ.
ಹ್ಮ್ ಹ್ಮ್ ಹ್ಮ್
ಅದಕ್ ಮತ್ತೆ ನೋಡ್ ಮತ್ ಬರಬ್ಬರಿ ಐತ್ ಮತ್.
ನೋಡಪ್ಪ, ನಾನು ಮಾತಾಡ್ತೀನಿ ಈಗ, ನಿಮ್ಮ ಅತ್ತಿನ ಒಂದು ಮಾತು ಕೇಳ್ತಾನ, ಒಂದ್ ಎರಡು ದಿನ ಇರ್ಲಿ ಅಂತ ಆಕಿನ ಕೇಳ್ಕೊಂಡ ಬಗೆಹರಿಸ್ತಾನ ಆದ್ರ.
ಹಾ ಹಾ ಕೇಳ. ಹಾ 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 ಅಷ್ಟ್ ಮಾಡಲ್ಲ, ಮಾತಾಡ್ರಿ, ಮಾತಾಡ್ಕೊರ್ ಮನ್ಯಾಗ ಮಾತಾಡ್ಕೊಂಡ್ ಬಂದ ಹೇಳ್ರಿ ನಮ್ಗೆ.
ಹಾ ನೋಡ, ಹಾ ಹಾ ಮಾತಾಡ್ಕೋತೀವ. ಆತ ಆತ ಹಾ ಮಾಡ್ತೀವ.
ಹಾ ಹಾ ಆಯ್ತು ಆಯ್ತು ನೋಡಿ ಮತ್ ಮಾತಾಡ್ಕೊಂಡ ಹೇಳ್ರಿ, ತಡ ಮಾಡ್ಬೇಡ್ರಿ.
ಹಾ ಹೇ ಏ ಹೇಳ್ತೀವಿ ಹೇಳ್ತೀವಿ.
ಮತ್ತೆ ಎಮ್ಮೆ ಹೇಳಕ್ ಬರೋದಿಲ್ಲ, ತೊಗೊಂಡ್ ಮತ್ತೆ ಬಂದ್ ತೊಗೊಂಡ್ ಹೋಗ್ಬಿಡ್ತಾನ ಅಂತ ಏನ್ ಸಿಗೋದಿಲ್ಲ ನಿನಗೆ ಎಲ್ಲಿ.
ನ್ಯಾಯ ಇಲ್ಲ ಇಲ್ಲ ಇಲ್ಲ, ಎರಡು ದಿನದಾಗ ನಿಮ್ಮ ಅತ್ತಿನ ಕೇಳ್ಕೊಂಡ ತಗೋತ್ನಪ್ಪ.
ಹಾ ಹ್ಮ್ ಆತ ಮಾತಾಡ್ಕೋರಿ, ಅವ ಹೇಳಕ್ ಬರೋದಿಲ್ಲ ಮತ್ತ ನಾವ್ಯಾರ ಬರ್ಬೋದು, ನಾಡ್ದ್ರ ಬರ್ಬೋದು.
ಆಯ್ತ, ನಾ ಹೋಗಿ ಬರ್ಲಪ್ಪ.
ಹಾ ಹೋಗ್ಬಮ್ಮ ಹೋಗ. ಹೌದಿಲ್ಲ ಮಾರಿ, ಹೌದಾ? ಹೆಂಗಾರ ಮಾಡಿ ಇದೊಂದು ಎಮ್ಮೆ ಅವ್ರಿಗೆ ತಗಲ್ ಹಾಕಿಬಿಟ್ರೆ ಬರಬರಿ ಆಗತ್ತ ಮರ. ನಾನು ಈಗ ದುಬೈದವನ ಎಲ್ಲಿಂದ ಕರೆಸ್ಬೇಕಪ್ಪ?
ಏನ್ ಮಾಡ್ಬೇಕು ಈಗ? ದೋಸ್ತ ಫೋನ್ ಹಚ್ಚಿ ತಡಿ. ಹಾ, ಏನ್ ಮಾಡತ್ತೀಪ್ಪ? ಏನಿಲ್ಲ, ಒಂದು ವ್ಯವಹಾರ ಆಗೋದಿತ್ತೀಗ. ಹಾ, ಇಲ್ಲ ಇಲ್ಲ, ನಮ್ಮ ಎಮ್ಮಿದ. ಏನ್ಲೇಪ್ಪ, ಎಮ್ಮಿ ಸಮಯ ಸಾಕಾಗಿ ಹೋಗಿತ್ತ. ಅಂಥವ್ರಾಗಿ ಒಬ್ಬ ನಮ್ಮ ಪಾಂಡಪ್ಪ ಮಾವ ಎಮ್ಮಿ ತಗೋತ್ನತ್ ಬಂದ. ನನಗೂ ಅಂಥವ್ರು ಬೇಕಾಗಿತ್ತು ತಗೊಳೋರು. ದುಬೈ ಎಮ್ಮೆ ದುರ್ರತಳಿ ಎಮ್ಮೆ ಅಂತೇಳಿ ಸುಳ್ ಸುಳ್ಳು ಹೇಳಿ ಒಪ್ಪಿಸ್ಬಿಟ್ಟು ನಮಗೀಗ. ಹಾ, ದುಬೈದ ನಮ್ಮ ದೋಸ್ತ್ ಕೊಟ್ಟಿದ್ದ ಒಂದು ತೊಗೊಂಬಂದಿನಿ, ಸಾಕಿನಿಲ್ಲ ಅಂತೇಳಿ ಹೇಳಿನ. ದುಬೈ ದುರತಳಿ ಎಮ್ಮೆ ಅನ್ನತ್ಲೇ ಹ್ಞೂ ಅಂದಾನ. ಹಾ, ಈಗ ಮನ್ಯಾಗ ಅದು ಕೇಳ್ಕೊಂಡ ಹೊಳ್ ಬಂದು ಹೇಳ್ತನಂತ ಅಂದಾನ. ಅದಕ್ಕೆ ಈಗ ಏನು ಮಾಡ್ಬೇಕಪ್ಪ ಅಂತಂದ್ರೆ, ಎರಡು ದಿವ್ಸನಾಗ ಅವ ದುಬೈ ದೋಸ್ತ್ ಬರ್ತಾನಂತ ಹೇಳಿನ ಅವ್ರಿಗೆ. ಹಾಂ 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 ಅದಕ್ಕೆ ಹೆಂಗ್ರ ಮಾಡಿ ಒಬ್ರನ್ನ ಯಾರಂದ್ರ ಒಂದು ದುಬೈ ಶೇಖಂದ ಡ್ರೆಸ್ ಹಾಕಿ ಬರ್ಬೇಕು ಇಲ್ಲಿ. ಏ ನೋಡ್ಲಾ, ಮತ್ತೆ ಯಾರ ಇದ್ರ ಇದ್ರ ಅಂತಾರ. ಹ್ಞೂ, ಬಟ್ ದುಬೈ ಶೇಖಂತ ಸೇಮ್ ಡ್ರೆಸ್ ಹಾಕೊಂಡ್ ಬಂದಂದ್ರ ನಾ ಹೆಂಗ್ರ ಮ್ಯಾನೇಜ್ ಮಾಡ್ತೀನಿ ಅದನ್ನ. ಹಾಂ, ಏ ಇದೊಂದು ಎಮ್ಮೆ ಹೋದ್ರೆ ಸಾಕಾಗೈತೆ ಬಾ. ಮಂಡ ಎಮ್ಮೆ ಐತೆ, ನಾವು ಗುದ್ದಾಡ ಸಾಕಾಗೈತೆ ಅದ್ ಜೋಡಿ. ಏ ಅದು ಮುಂದಿನ ಏನ್ರ ಆಗತ್ತಲ್ಲ, ಅಲ್ಲಿ ಅವ್ರ ಮನೆಗೆ ಹೋತಂದ್ರೆ ಸಾಕು, ನಮಗೇನಾಗೋದು. ಹ್ಞೂ, ಆಯ್ತಲ್ಲ ಹಂಗಾರೆ ಅಷ್ಟು ಮಾಡ. ಹಾಂ, ಆಯ್ತಲ್ಲ, ಇಲ್ಲ ಹಂಗಾರ. ಹ್ಞೂ, ಆಯ್ತು. ಹ್ಞೂ, ಆತಳ ನಾವು ಹೆಂಗಾರ ಮಾಡಿ ಹೊಟ್ಟೆ ಮೇಲೆ ಅಡ್ಸಕತ್ ಇದನ್ನ. ಅವ ಹೆಂಗಾರ ಮಾಡಿ ನಾಳೆಗೆ ಆ ಹುಡುಗ ದುಬಾಯ್ ಸೇಮ್ ಡ್ರೆಸ್ ಹಾಕೊಂಬಂದ ಸಾಕು. ಪಾಂಡಪ್ಪ ನಾಳೆಗೆ ಎಮ್ಮೆ ಹುಡ್ಕೊಂಡಿರ್ಬೇಕು ಅವ ಬಂದಿದ್ದು ನೋಡಿ. ಸಾಕು. ಅರೆ ಹುಯ್, ಅರೆ ಹುಯ್, ಅರೆ ಹುಯ್.